ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್, ಕ್ರಾಂತಿ ಟಿವಿ ಕನ್ನಡದಿಂದ. ನಾನು ನಿಮಗೆ ಮಾತು ಕೊಟ್ಟಂಗೆ ಕೊನೆಗೂ ಕೂಡ ನರಸಿಂಹರಾಜು ಬಳ್ಳಾಪುರ ಅವರ ಫ್ಯಾಮಿಲಿಗೆ ಭೇಟಿ ಮಾಡಕ್ಕೆ ಬಂದಿದ್ದೀನಿ. ಅದರಂತೆ ಈಗ ಅವ್ರ ಫ್ಯಾಮಿಲಿ ಮೀಟ್ ಮಾಡಿದ್ದೀನಿ. ಮೊದಲಿಗೆ ನಾನು ಇಲ್ಲಾಂದ್ರೆ ನಿಮಗೆ ಸಮಾಧಿ ಕಾಣ್ತದೆ, ಇದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೋಸ್ಕರ ಮಾಡ್ತೀನಿ. ಹಿಂದೆ ಕೂಡ ಯಾವುದೋ ಒಂದು ವಿಡಿಯೋ ಯೂಟ್ಯೂಬಲ್ಲಿ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಏನಂತ ಬಂದಿತ್ತು ಅಂದರೆ, ಇಲ್ಲಿರೋ ನರಸಿಯಪ್ಪ ಮರಣ 27/12/2007 ಅಂತ ಇದೆ. ಅದನ್ನು ಜನ ಏನಂತ ತಪ್ಪಿಕೊಂಡಿದ್ದಾರೆ, ನರಸಿಂಹರಾಜು ಬಳ್ಳಾಪುರ ಅವ್ರು ತೀರೇ ಹೋಗಿಲ್ಲ, ಸುಮ್ಮನೆ ಸುದ್ದಿಗಳು ಹಬ್ಬಿಸ್ತಿದ್ದಾರೆ ಅಂತೇಳಿ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಅದನ್ನೇ ಟ್ರೆಂಡ್ ಆಗಿದೆ. ಅದಕ್ಕೊಂದು ಕ್ಲಿಯರ್ ಆಗಿ ಒಂದು ಎಕ್ಸ್ಪ್ಲನೇಷನ್ ಮಾಡ್ತೀನಿ. ನರಸಿಯಪ್ಪ ಮರಣ 27/12/2007 ಅಂತ ಇರೋದು, ಇದು ನರಸಿಂಹರಾಜು ಬಳ್ಳಾಪುರ ಅವರ ತಂದೆ, ಅಂದರೆ ಅವರ ಮಗ ಆಗಿರೋಂಥ ಚಿದಾನಂದ ಅವರ ತಾತ ಆಗಿರ್ತಾರೆ ಇವರು. ಅವರು 2007ರಲ್ಲಿ ತೀರೋಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟದ್ದು ಸಮಾಧಿ. ಬನ್ನಿ ತೋರಿಸ್ತೀನಿ ನೋಡಿ, ಇದೆ ನರಸಿಯಪ್ಪ 27/12/2007. ನೀವು ಗಮನಿಸಿರ್ಬೋದು, ನರಸಿಂಹರಾಜು ಬಳ್ಳಾಪುರ ಅವರು ಯಾವಾಗಲೂ ಮಾತಾಡಬೇಕಾದ್ರೆ ನಾನು ನರಸಿಂಹರಾಜು ಬಳ್ಳಾಪುರ ಲೇಟ್ ನರಸಿಯಪ್ಪ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ ಪದ. ಅದನ್ನೇ ಅದೇ ಲೇಟ್ ನರಸಿಯಪ್ಪನೇ ಇವರು. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ನಾನು ಅವ್ರ ಮಗನಿಂದನೂ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ಅವ್ರೇನು ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣಂತೆ. ಈ ಸಮಾಧಿ ವಿಷಯ ಮಾತ್ರ, ತಾತ ವಿಷಯ ಮಾತಾಡ್ತೀನಿ.